ಮುಂಗಾರು ಮಳೆಯ ಅಬ್ಬರ ಆರಂಭಗೊಳ್ಳುತ್ತಿದ್ದಂತೆಯೇ ಕಾಪು ಬೀಚ್ನಲ್ಲಿ ಬೃಹತ್ ಅಲೆಗಳು ಬಂಡೆಗೆ ಅಪ್ಪಳಿಸಲಾರಂಭಿಸಿದ್ದು, ಮುಂಜಾಗ್ರತಾ ಕ್ರಮವಾಗಿ ಕಾಪು ಕಡಲ ಕಿನಾರೆಯಲ್ಲಿ ಮತ್ತೆ ಸಮುದ್ರಕ್ಕೆ ಇಳಿಯದಂತೆ ತಡೆಬೇಲಿ ಪ್ರತ್ಯಕ್ಷವಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಕಾಪು ಬೀಚ್ನಲ್ಲಿ ಮತ್ತು ಲೈಟ್ ಹೌಸ್ನ ಇಕ್ಕೆಲೆಗಳಲ್ಲಿ ಒಂದು ಕಿಲೋಮೀಟರ್ ವ್ಯಾಪ್ತಿಯೊಳಗಿನ ಸಮುದ್ರಕ್ಕೆ ಇಳಿಯದ ಪ್ರದೇಶದಲ್ಲಿ ಪ್ರವಾಸಿಗರಿಗೆ ನಿರ್ಬಂಧವನ್ನು ವಿಧಿಸಲಾಗಿದೆ. ಈ ಬಗ್ಗೆ ಎಚ್ಚರಿಕೆಯ ಫಲಕವನ್ನು ಅಳವಡಿಸಲಾಗಿದೆ. ಇದರಿಂದಾಗಿ ದೂರದ ಪ್ರದೇಶಗಳಿಂದ ಸಮುದ್ರ ನೋಡಲು ಬರುವ ಪ್ರವಾಸಿಗರು ದೂರದಿಂದಲೇ ಕಡಲು ನೋಡಿ ಸಂಭ್ರಮಿಸುವಂತಾಗಿದೆ. ಪ್ರವಾಸಿಗರು ಹೆಚ್ಚಾಗಿ ಸಮುದ್ರಕ್ಕೆ ಇಳಿಯುವ ಪ್ರದೇಶವಾದ ಕಾಪು ಲೈಟ್ ಹೌಸ್ನ ಬುಡದಿಂದ ಸುಮಾರು ಮುನ್ನೂರು ಮೀಟರ್ ಉದ್ದದ ಪ್ರದೇಶಕ್ಕೆ ಕಂಬಗಳನ್ನು ಹಾಕಿ ಅದಕ್ಕೆ ರಾಡ್ಗಳನ್ನು ಕಟ್ಟಿ ಸಮುದ್ರಕ್ಕೆ ಇಳಿಯುವುದು ಅಪಾಯಕಾರಿ ಎಂಬ ಫಲಕಗಳನ್ನು ಹಾಕಲಾಗಿದೆ.